ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ನಾನು ಯಾವುದೇ ವಿಡಿಯೋಸ್ ಹಾಕೋಕ್ಕಾಗಲಿಲ್ಲ. ಯಾಕಂದರೆ ಟೈಮೇ ಸಿಗ್ತಾ ಇಲ್ಲ, ಸ್ವಲ್ಪ ಕೂಡ ಟೈಮ್ ಸಿಗ್ತಿಲ್ಲ. ಏನು ಮಾಡೋಕ್ಕೂ ಟೈಮ್ ಸಿಗ್ತಿಲ್ಲ, ಅಷ್ಟೊಂದು ಬ್ಯುಸಿಯಾಗಿದ್ದೀನಿ. ಲಾ ಮುಂಚೆ ಎಲ್ಲ ಏನಪ್ಪ ಅಂದರೆ ಸ್ವಲ್ಪ ಗ್ಯಾಪ್ ಸಿಕ್ಕಿದ್ರು ಕೂಡ ಒಂದು ಅದರಲ್ಲಿ ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಇವಾಗಂತೂ ಯಾವುದಕ್ಕೂ ಟೈಮ್ ಸಿಗ್ತಾ ಇಲ್ಲ. ಹಾಗಾಗಿ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡೋಕ್ಕೂ ಆಗ್ತಾಯಿಲ್ಲ, ನನಗೆ ಅಪ್ಲೋಡ್ ಮಾಡೋಕ್ಕೂ ಕೂಡ ಆಗ್ತಿಲ್ಲ. ಸೊ ಸುಮಾರು ಮದುವೆಗಳಾಗೋದ್ವು, ಸುಮಾರು ಹಬ್ಬಗಳಾಗೋದ್ವು, ಎಲ್ಲದೂ ಮಾಡಿದ್ವಿ. ಬಟ್ ಒಂದು ಫೋಟೋ ಕೂಡ ಬ್ಲೌಸ್ದು ತೆಗಿಯೋಕ್ಕಾಗ್ತಿಲ್ಲ, ಅಷ್ಟು ಬ್ಯುಸಿ ಆಗಿದ್ವಿ. ಮತ್ತು ಸ್ವಲ್ಪ ಇಂಟ್ರೆಸ್ಟು ಕಡಿಮೆ ಆಗಿದೆ ಅಂತ ಅನ್ಕೋಬಹುದು, ಫೋಟೋಸ್ ತೆಗಿಯೋಕ್ಕೆ, ಬ್ಲೌಸಸ್ ತೋರ್ಸೋಕ್ಕೆ ಅಂತ ಹೇಳಿ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಇರೋ ಬ್ಲೌಸು ಇವತ್ತು ನೋಡಿ, ಮಧ್ಯಾಹ್ನ ಮದುವೆದು ಒಂದು ಮದುವೆದು ಬ್ಲೌಸು ಎಲ್ಲ ಬ್ಲೌಸು ತೊಗೊಂಡೋದ್ರೆ ತುಂಬ ಗ್ರ್ಯಾಂಡ್ ಡಿಸೈನ್ಸು, ತುಂಬ ಗ್ರ್ಯಾಂಡ್ ವರ್ಕ್ಗಳಿತ್ತು, ಹ್ಯಾಂಡ್ ವರ್ಕು, ಮಿಷಿನ್ ವರ್ಕು ಎಲ್ಲ. ಅದ್ರದ್ದು ಕೂಡ ಒಂದು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ನನಗೆ. ಆ್ಯಕ್ಚುಲಿ ಅದು ಐರನ್ ಮಾಡ್ತಿದ್ದೆ, ಆವಾಗಲೇ ಬಂದರು ಕಸ್ಟಮರು, ಸರಿ ಅಂತ ಹೇಳಿ ಕೊಟ್ಟು ಕಳಿಸ್ದೆ. ಯಾವುದು ವೀಡಿಯೋಸ್ ಮಾಡಲಿಲ್ಲ. ಇಲ್ಲಿ ಇರೋದೊಂದು ಸ್ವಲ್ಪ ಮಾಡ್ತಾಯಿದ್ದೀನಿ ವೀಡಿಯೋಸು. ಆ್ಯಕ್ಚುಲಿ ಇದು ನೋಡಿ ಮಿಷಿನ್ ವರ್ಕ್ ಮಾಡಿರೋದು ಯಾವ ಥರ ಇದೆ ಅಂತ ಹೇಳಿ ಡಿಸೈನು ಈ ಥರ ಇದೆ ಡಿಸೈನು. ಇದೊಂದು ಮಿಷಿನ್ ವರ್ಕ್ ಬ್ಲೌಸು. ನೆಕ್ಸ್ಟು ಇನ್ನು ನಾವು ಮಾಡಿರೋದು ಅಂಥದ್ದನ್ನ ತೋರಿಸ್ತೀನಿ. ಇದು ಕೂಡ ಮಿಷಿನ್ ವರ್ಕು. ಈ ಥರ ಪ್ಯಾಟರ್ನ್ಸ್ ತುಂಬ ಮಾಡಿದ್ದೀವಿ ನಾವು. ನೆಕ್ಸ್ಟು ಇನ್ನೊಂದು ಬ್ಲೌಸು, ಇದು ಆ್ಯಕ್ಚುಲಿ ಮದುವೆ ಅವ್ರದ್ದೇ. ನಾನು ಇದನ್ನು ಕೊಡೋದು ಮರ್ತಿದ್ದೀನಿ, ಮತ್ತು ಇದ್ರ ಜೊತೆಗೆ ಇನ್ನೊಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಇದೆ, ಅದನ್ನು ಕೂಡ ಕೊಡೋದು ಮರ್ತಿದ್ದೀನಿ. ಅವರು ಕಾಲ್ ಮಾಡಿದ್ರು, ಆಮೇಲೆ ಇನ್ನೂ ಎರಡು ಬ್ಲೌಸ್ ಮಿಸ್ ಆಗಿದೆ ಅಂತ ಹೇಳಿ ಇದನ್ನು ಕೊಟ್ಟು ಕಳಿಸ್ಬೇಕು. ಯಾಕಂದರೆ ಅವ್ರದ್ದು ಇನ್ನೂ ಒಂದೆರಡು ಬ್ಲೌಸ್ ಇದೆ, ಅದನ್ನು ಸ್ಟಿಚಿಂಗ್ ಮಾಡಿ ಅದ್ರ ಜೊತೆಗೆ ಇದನ್ನು ಕೊಡಬೇಕು. ಹಾಗೇನೆ ನೋಡಿ ಇದೊಂದು ಬ್ಲೌಸು ಮಿಷಿನ್ ವರ್ಕು. ನೀವು ನೆಕ್ಸ್ಟು ಮಾಡುವಾಗ ಒಂದು ಐಡಿಯಾ ಇರುತ್ತೆ ಯಾವ ಯಾವ ಥರ ವರ್ಕ್ ಮಾಡ್ಬೋದು ಅಂತ ಹೇಳಿ. ಸೊ ಹಾಗಾಗಿ ನಾನು ನಿಮಗೆ ಇದು ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಸ್ಲೀವ್ಸ್ ಬಂದುಬಿಟ್ಟು ಈ ಥರ ಬುಟ್ಟ ಹಾಕಿರೋದು. ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ಕಟ್ ವರ್ಕ್ ಬ್ಲೌಸು. ಇದು ಕೂಡ ನೋಡಿ ಚೆನ್ನಾಗಿದೆ. ಇದು ಕೂಡ ಇದು ಜಾಸ್ತಿ ಬಾಲ್ ಚೈನು, ಸ್ಟೋನ್ ಚೈನ್ ಇಲ್ಲದೇ ಇದ್ರೂ ಕೂಡ ಡಿಸೈನು ಲುಕ್ ವೈಸ್ ತುಂಬ ಚೆನ್ನಾಗಿದೆ. ಕಟ್ ವರ್ಕ್ ಇದೆ, ಸ್ಲೀವ್ಸಲ್ಲೂ ಕೂಡ ಈ ಥರ ಕಟ್ ವರ್ಕ್ ಡಿಸೈನ್ ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ ಬ್ಲೌಸು. ಅದ್ರದ್ದು ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸ್ಲೀವ್ಸ್ ಬಂದುಬಿಟ್ಟು ಈ ಥರ ಲೈನ್ಸ್ ಡಿಸೈನ್ ಮಾಡಿದ್ದೀವಿ. ನೆಕ್ಸ್ಟು ಇದು ಸಿಂಪಲ್ಲು ಡಿಸೈನು. ಇದು ಸಾಮಾನ್ಯವಾಗಿ ತೋರಿಸ್ತಾ ಇದ್ದೀನಿ ತೋರಿಸ್ತಾ ಇರ್ತೀನಿ. ಇದು ಒಂದು ಒಂದೇ ದಿನದಲ್ಲಿ ಬೇಕು ಸ್ಟಿಚ್ ಮಾಡಿಕೊಡಿ ಅಂತಂದರು. ಆ್ಯಕ್ಚುಲಿ ನನಗೇನೋ ಬೇರೆದು ಕೆಲಸ ಇತ್ತು, ಬೇರೆ ಮದುವೆ ಬಟ್ಟೆಗಳಿತ್ತು. ಅದ್ರ ಮಧ್ಯ ಸರಿ ವರ್ಕ್ ಬ್ಲೌಸ್ ಅಲ್ವಾ, ಈ ವರ್ಕ್ ಬ್ಲೌಸ್ ಬಂತ ಬಂತು ಅಂದರೆ ಒಂದು ಸ್ವಲ್ಪ ಟೈಮ್ ತೊಗೊಂಡಾದ್ರೂ ಮಾಡ್ಕೊಡ್ತೀವಲ್ಲ ಎಲ್ಲರೂ ಎಲ್ಲರೂ ಹಾಗೇನೆ ಮಿಷಿನ್ ವರ್ಕ್ ಇತ್ತು ಅಂದರೆ. ಬಟ್ ಹಾಗೇನೆ ನಾವು ಸರಿ ಆಯಿತು ಮಾಡ್ಕೊಡ್ತೀವಿ ಅಂತ ತೊಗೊಂಡು ಅವ್ರಿಗೇನೋ ಎಮರ್ಜೆನ್ಸಿ ಇದೆ ಅಂತ ಮಾಡಿದರೆ ಅಟ್ಲೀಸ್ಟ್ ತಗೊಂಡೇ ಹೋಗಿಲ್ಲ ಅವರು, ಒಂದು ವಾರ ಆಯಿತು ಹಾಗೆ ಇದೆ, ಅದು ತಗೊಂಡೋಗಿಲ್ಲ. ಆಮೇಲೆ ಇದೊಂದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಫೋನಲ್ಲಿ ಹೆಂಗೆ ಕಾಣಿಸ್ತಾ ಇದೆ ನಿಮ್ಗೆ ಗೊತ್ತಿಲ್ಲ, ಬಟ್ ರಿಯಲಿ ಸಖತ್ತಾಗಿದೆ ಇದು. ಬಟರ್ಫ್ಲೈ ಮಾಡಿಸಿದ್ದೀವಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಡಿಸೈನು. ಹ್ಯಾಂಡ್ ವರ್ಕ್ ಥರನೇ ಇದೆ ಲುಕ್ಕು. ಇದೆಲ್ಲ ಹ್ಯಾಂಡ್ ವರ್ಕ್ ಥರ ಮಾಡಿಸಿರೋದು ಡಿಸೈನು. ಇದು ಕೂಡ ಅಷ್ಟೇ. ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸ್ಲೀವು. ಸ್ಲೀವಿಗೂ ಈ ಥರ ಕೊಟ್ಟಿದ್ದೀನಿ, ಮತ್ತು ಫ್ರಂಟಿಗೂ ಕೂಡ ಈ ಥರ ಒಂದು ಫ್ಲವರ್ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇವಾಗ ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಕಡಿಮೆ ಆಗಿದೆ, embroidery business ಕಡಿಮೆ ಆಗಿದೆ. ಮುಂಚೆ ಎಲ್ಲ ಎಷ್ಟು ಎಂಬ್ರಾಯ್ಡ್ರಿ ಮಾಡ್ತಿದ್ವಿ ಅಂದರೆ ತುಂಬ ಅವರು ವರ್ಕ್ ಮಾಡೋರಂತೂ ಸುಸ್ತಾಗ್ತಿದ್ರು. ಅಂದರೆ ಇದು ಒಂದು ಅರ್ಜೆಂಟ್, ಇದೊಂದು ಅರ್ಜೆಂಟ್, ಇದೊಂದು ಅದಾದ ತಕ್ಷಣ ಇದೊಂದು ಅರ್ಜೆಂಟ್ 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 ಅಂತ ಕೊಡ್ತಾನೆ ಇದ್ದೆ ಮಾರ್ಕ್ ಮಾಡಿ. ಬಟ್ ಲಾಸ್ಟ್ ಮಂತ್ ಅಂತೂ ತುಂಬ ಕಡಿಮೆ ಇತ್ತು ವರ್ಕ್ ನಮಗೆ. ಲಾಸ್ಟ್ ಧನುರ್ಮಾಸದಲ್ಲಿ ತುಂಬ ಕಡಿಮೆ ಇತ್ತು. ಯಾವ ಧನುರ್ಮಾಸ ಆಷಾಢ ಎಲ್ಲನೂ ಬ್ಯುಸಿಯಾಗಿರ್ತಾ ಇದ್ವಿ. ಲಾಸ್ಟ್ ಧನುರ್ಮಾಸದಲ್ಲಿ ವರ್ಕ್ ಕಡಿಮೆ ಇತ್ತು. ಮತ್ತು ಬೇರೆ ಕಡೆ ಎಲ್ಲ ಸ್ವಲ್ಪ ಜನ ವರ್ಕರ್ಸು ಊರಿಗೆ ಹೋಗಿದ್ದಾರೆ ಧನುರ್ಮಾಸದಲ್ಲಿ, ಕೆಲಸ ಅಷ್ಟೊಂದು ಇಲ್ಲದೇನೆ ಎಂಬ್ರಾಯ್ಡ್ರಿ ವರ್ಕ್ದು ಅಷ್ಟು ಬಿಸ್ನೆಸ್ಸು ಸ್ವಲ್ಪ ಡಲ್ಲೇ ಇದೆ. ಇದೊಂದು ನೋಡಿ, ಆ್ಯಕ್ಚುಲಿ ನಮ್ಮ ಕಡೆ ಏನಪ್ಪ ಅಂತಂದರೆ ಎಲ್ಲರೂ ನಾರ್ಮಲ್ ಮಿಷಿನ್, ಇವಾಗ ಏನು ತೋರಿಸ್ತಾ ಇದ್ದೀನಿ ವರ್ಕು ಅದೆಲ್ಲ ನಾನು ನಾರ್ಮಲ್ ಮಿಷಿನಲ್ಲೇ ವರ್ಕ್ ಮಾಡಿರೋವಂಥದ್ದು. ನಾರ್ಮಲ್ ಮಿಷಿನಲ್ಲಿ ಸ್ವಲ್ಪ ವರ್ಕ್ ಆಗ್ತಾ ಇದೆ. ಅಂದರೆ ಇಲ್ಲಿ ಇರೋ ಟೈಲರ್ಸ್ಗಳು ಕೂಡ ಈ ನಾರ್ಮಲ್ ಮಿಷಿನಲ್ಲೇ ವರ್ಕ್ಗಳು ಹಾಕ್ಸ್ಕೊಳ್ಳೋದು. ಕಂಪ್ಯೂಟರ್ ಮಿಷಿನಲ್ಲಿ ನೋಡಿ, ಅದು ಆ್ಯಕ್ಚುಲಿ ಕಂಪ್ಯೂಟರ್ ಮಿಷಿನು ಆನೇ ಮಾಡ್ತಿಲ್ಲ ನಾನು. ಎಲ್ಲ ಒಂದು ತಿಂಗಳಿಗೆ ಒಂದು ಎರಡು ಮೂರು ಹಾಕ್ತಾ ಇದ್ದೀನೇನೋ ಅಷ್ಟೇ. ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಆಗ್ತಾ ಇಲ್ಲ ಇವಾಗ ಜಾಸ್ತಿ. ಕಂಪ್ಯೂಟರ್ ಡಿಸೈನ್ ಎಲ್ಲ ಈ ಮಿಷಿನಲ್ಲೇ ವರ್ಕ್ ಮಾಡಿಸ್ತಾ ಇದ್ದೀನಿ. ಆ ಈ ಮಿಷಿನಲ್ಲೇ ವರ್ಕ್ ಮಾಡಿಸ್ತಾ ಇದ್ದೀನಿ. ಇದೊಂದು ಡಿಸೈನು, ಇದು ಕೂಡ ಯಾವಾಗ ಧನುರ್ಮಾಸದ ಟೈಮಲ್ಲಿ ಮಾಡಿಸಿರುವಂಥದ್ದು. ಇನ್ನು ಸ್ಟಿಚಿಂಗ್ ಮಾಡಿಲ್ಲ, ನಿಮ್ಗೆ ತೋರ್ಸೋಕ್ಕೆ ಅಂತ ಹೇಳಿ ಇವಾಗ ತೋರಿಸ್ತಾ ಇದ್ದೀನಿ. ಮತ್ತು ಇದು ಅದೇ ಇದೆಲ್ಲ ಏನು ತುಂಬ ಗ್ರ್ಯಾಂಡು ಯುನೀಕ್ ಅಂತ ಇಲ್ಲ, ಬಟ್ ಡಿಸೈನ್ಸ್ ಹೆಂಗಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇದು ಇವಾಗ ಟ್ರೆಂಡಿಂಗಲ್ಲಿರುವಂಥ ಶೇಪು, ಡಿಸೈನು ನಾರ್ಮಲ್ ಇದೆ, ಶೇಪ್ ಮಾತ್ರ ಚೇಂಜ್ ಇದೆ. ಹಾಗೆಯೇ ಇದು ಒಂದು ಈಗೆಲ್ಲ ಹೈ ನೆಕ್ ಟ್ರೆಂಡಿಂಗಲ್ಲಿರೋದ್ರಿಂದ ಹೈ ನೆಕ್ದು ಇದೊಂದು ಡಿಸೈನ್ ಮಾಡಿಸಿದೆ, ಬಟ್ ಇನ್ನೂ ಸ್ಟಿಚ್ ಮಾಡಿಲ್ಲ ಇದು. ನೋಡಿ ಇದು ಯಾವ ಥರ ಮಾಡಿಸಿದ್ದೀನಿ ಅಂದರೆ ಸ್ವಲ್ಪ ಗ್ರ್ಯಾಂಡ್ ಬರುತ್ತೆ ಇದು. ಸ್ಟಿಚಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಗ್ರ್ಯಾಂಡ್ ಕಾಣಿಸುತ್ತೆ. ಇದು ಅಷ್ಟೇ, ನಾವು ಹೊಸದಾಗಿ ಟ್ರೈ ಮಾಡಿದ್ದು ಆವಾಗಲೇ, ಈಗ ಧನುರ್ಮಾಸ ಇತ್ತಲ್ಲ ಆ ಟೈಮಲ್ಲೇ ಮಾಡಿರೋದು. ಆ್ಯಕ್ಚುಲಿ ಇದು ಪೇಂಟಿಂಗ್ ಡಿಸೈನ್ ಇತ್ತು. ಇದು ಹಾಗೇನೆ ಅದನ್ನು ನಾವು ಮಿಷಿನ್ ವರ್ಕಲ್ಲಿ ಹೆಂಗೆ ಮಾಡಿಸ್ಬೋದು ಅಂತ ಹೇಳಿ ನೋಡೋಣ ಅಂತೇಳಿ ಮಾಡಿಸಿದ್ವಿ. ಇದು ಸ್ಲೀವ್ಸಿಗೆ ಕೂಡ ಅದೇ ಥರ ಒಂದು ಬುಟ್ಟ ಹಾಕ್ಸಿದ್ದೀನಿ ಸ್ಲೀವ್ಸಿಗೆ, ಅಂದರೆ ಪಿಕಾಕ್ದೇ ಒಂದು ಹಾಕ್ಸಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂತು. ಸ್ಟಿಚಿಂಗ್ ಆದಮೇಲೆ ಹೆಂಗಿದೆ ಅಂತ ಹೇಳಿ ತೋರಿಸ್ತೀನಿ. ಇದು ಕೂಡ ನಾರ್ಮಲ್ಲೇ, ಬಟ್ ನೋಡಿ ಈ ಥರ ಡಿಸೈನ್, ಇದು ಮಿಷಿನ್ ವರ್ಕು ನಾರ್ಮಲ್ಲೇ. ಹಾಗೇನೆ ಇದೊಂದು ಮಾಡಿಸಿದ್ದೀನಿ ಡಿಸೈನು.
ನೋಡಿ, ಸ್ವಲ್ಪ ಲೋಟಸ್ ಥರ ಬರುತ್ತೆ ಇದೊಂದು ಮಿಷಿನ್ ವರ್ಕು. ಹಾಗೆಯೇ ತುಂಬ ಬ್ಲೌಸಸ್ಸು ಇವತ್ತು ತೊಗೊಂಡೋಗಿರೋದು ಮದುವೆ ಬ್ಲೌಸ್ಗಳು ಕೂಡ ನಿಮಗೆ ತೋರ್ಸೋಕ್ಕಾಗಿಲ್ಲ. ಹಾಗೆಯೇ ನಿಮ್ಮದು ಹೆಂಗೆ ನಡೀತಾ ಇದೆ ಬಿಸ್ನೆಸ್ಸು? ಇವಾಗಂತೂ ಏನಂದರೆ ಮನೆ ಮನೆಗೊಂದು ಮಿಷಿನ್ಗಳಾಗ್ಬಿಟ್ಟಿದೆ ಇವಾಗ. ಎಷ್ಟೊಂದು ನಮ್ಮ ಏರಿಯಾದಲ್ಲೇ ನಂದು ಒಬ್ಳದೇ ಮಿಷಿನ್ ಇದ್ದಿದ್ದು, ಇವಾಗ ಆಗಲೇ ಮೂರು ನಾಲ್ಕು ಮಿಷಿನ್ ಆಗಿದೆ. ಹಾಗೆ ಎಲ್ಲರ ಮನೆಯಲ್ಲೂ ಇನ್ನು ಇನ್ನೊಂದು ಸ್ವಲ್ಪ ದಿನ ಆದರೆ ಎಲ್ಲರ ಮನೆಯಲ್ಲೂ ಒಂದೊಂದು ಮಿಷಿನ್ ಇರುತ್ತೆ. ಅವ್ರವ್ರ ಬಟ್ಟೆ ಅವ್ರವರೇ ವರ್ಕ್ ಮಾಡ್ಕೋಬೇಕು, ಆ ಥರ ಆಗುತ್ತೆ. ನಿಮ್ಮದೆಲ್ಲ ಹೆಂಗೆ ನಡೀತಾ ಇದೆ ವರ್ಕು? ಕಮೆಂಟ್ ಮಾಡಿ. ಹಾಗೇನೆ ನಾನು ಸ್ವಲ್ಪ ಬ್ಯುಸಿನೇ ಇದೆ, ಹಾಗಾಗಿ ಯಾವುದು ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಅದ್ರ ನಡುವೆ ರಜೆನೂ ಆಯಿತು. ನಾವು ಯಾವಾಗಲೂ ರಜೆನೇ ಹಾಕ್ತಾ ಇರಲಿಲ್ಲ. ಅಂಥದ್ರಲ್ಲಿ ಈ ಮಂತು ಸ್ವಲ್ಪ ಸಂಕ್ರಾಂತಿ ಹಬ್ಬ ಬಂದಿತ್ತು. ಸಂಕ್ರಾಂತಿ ಹಬ್ಬಕ್ಕೆ ಒಂದು ಫೋರ್ ಡೇಸು ಊರಿಗೆ ಹೋಗಿ ಬಂದಿದ್ದಾಯಿತು. ಹಾಗೇನೆ ಮತ್ತು ಟ್ರಿಪ್ ಹೋಗಿದ್ವಿ. ಎಲ್ಲಿ ಅರುಣಾಚಲಂ ದೇವಸ್ಥಾನ, ಹಾಗೇನೆ ಆ ಕಡೆ ಸರೌಂಡಿಂಗಲ್ಲಿ ಪಾಂಡಿಚೇರಿ, ಆ ಕಡೆ ಎಲ್ಲ ಸ್ವಲ್ಪ ಟ್ರಿಪ್ ಹೋಗಿದ್ವಿ. ಅಲ್ಲೊಂದು ತ್ರೀ ಡೇಸು ರಜೆ ಆಯಿತು. ಆಮೇಲೆ ಆ ವೆದರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ, ಈ ಕೋಲ್ಡು ಈ ಥರ ಹೆಲ್ತ್ ಇಶ್ಯೂ ಆಯಿತು. ಮತ್ತು ಇವಾಗ ಕೆಲ್ ಈ ಸೋಷಿಯಲ್ ಮೀಡಿಯಾ, ಆನ್ಲೈನ್ ಕ್ಲಾಸಸ್ಸು ಮತ್ತು ಯೂಟ್ಯೂಬ್ ವಿಡಿಯೋಸು ಇದೆಲ್ಲ ಸ್ವಲ್ಪ ಸ್ಟಾಪೇ ಆಗಿತ್ತು. ತುಂಬ ದಿನ ಆಯಿತು ಬಿಡಿ. ಲಾಸ್ಟ್ ಮಂತ್ ಒಂದು ವಿಡಿಯೋ ಹಾಕಿದ್ದೇನೋ, ಈ ಮಂತ್ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ವಿಡಿಯೋಸು ಕಂಟಿನ್ಯೂಟಿ ಇಲ್ಲ ಇವಾಗ. ಕಂಟಿನ್ಯೂ ಮಾಡೋಣ ಇದೇ ಥರ ಕಂಟಿನ್ಯೂ. ಯಾಕಂದರೆ ಮುಂಚೆ ಎಲ್ಲ ಸ್ವಲ್ಪ ಗ್ಯಾಪ್ ಸಿಕ್ಕಿದ್ರೂ ಒಂದೊಂದು ಎಡಿಟಿಂಗ್ ಮಾಡ್ತಾಯಿದ್ದೆ. ಬಟ್ ಇವಾಗ ಆ ಥರ ಆಗ್ತಾನೇ ಇಲ್ಲ. ಟೈಮು ಯಾವುದಕ್ಕೂ ಅಡ್ಜಸ್ಟ್ ಆಗ್ತಿಲ್ಲ. ಅದೇ ಮತ್ತು ಇನ್ನೊಂದು ಏನಪ್ಪ ಅಂದರೆ, ವರ್ಕರ್ಸು ಸ್ಟಿಚಿಂಗ್ ಮಾಡೋರು ಬಂದ್ರೂ ಈ ಕಟಿಂಗ್ ಅವ್ರಿಗೆ ಅಂತೇಳಿ ತೊಗೊಂಡಿರ್ತೀನಿ. ಅವರು ಒಂದಿನ ಬಂದರೆ ಇನ್ನೊಂದು ದಿನ ಬರಲ್ಲ, ಮತ್ತು ನಾನೇ ನಿಂತ್ಕೋಬೇಕು. ಕೆಲವೊಂದು ಇವಾಗ ಬರ್ತಾ ಇರೋದೆಲ್ಲದು ಕೂಡ ಪ್ಯಾಟ್ರನ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ತಾ ಇದ್ದಾರೆ ತುಂಬ. ಇವಾಗ ಎಂಬ್ರಾಯ್ಡ್ರಿಗಿಂತ ಪ್ಯಾಟ್ರನ್ ಬ್ಲೌಸ್ಗಳೇ ಸ್ಟಿಚ್ ಮಾಡಿಸೋದು ಜಾಸ್ತಿ ಆಗಿದೆ. ಸೊ ಹಾಗಾಗಿ ಅದ್ರದ್ದು ಕೆಲವೊಂದು ಡಿಸೈನ್ಗಳು ಅವ್ರಿಗೆ ತೋರಿಸ್ಬೇಕು, ಇದು ಈ ಥರ ಮಾಡಿ, ಇದು ಈ ಥರ ಮಾಡಿ. ನಾನು ಹೇಳಿದ್ರು ಕೆಲವೊಂದಷ್ಟು ಚೇಂಜಸ್, ನಾನು ಒಂದು ಪ್ಯಾಟ್ರನ್ ಹೇಳಿದರೆ ಅವ್ರು ಇನ್ನೂ ಒಂದು ಪ್ಯಾಟ್ರನ್ ಚೇಂಜ್ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಅಲ್ಲಿ ನಿಂತ್ಕೊಳ್ಳೋದು, ನಾನು ವಿಡಿಯೋಸ್ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನಲ್ಲಿ ಕಟಿಂಗ್ ಮಾಸ್ಟರ್ನ ಅಂತ ತಗೊಂಡಿದ್ದು. ಆದರೆ ಈಗ ಅದು ಯಾವುದೂ ಆಗ್ತಾಯಿಲ್ಲ ಕೆಲಸ. ಇದು ಆ ಕಡೆ ಅದು ಕೆಲಸ ಆಗ್ತಾಯಿಲ್ಲ, ಈ ಕಡೆ ನಾನು ಕಟಿಂಗ್ ಮಾಡ್ದಂಗೂ ಆಗ್ತಿಲ್ಲ. ಎಲ್ಲ ಪ್ರತಿಯೊಂದು ಒಂದೊಂದು ಆದಮೇಲೆ ಒಂದೊಂದು ಆದಮೇಲೆ ಇದನ್ನು ಈ ಥರ ಮಾಡಿ, ಇದನ್ನ ಈ ಥರ ಮಾಡಿ, ಇದು ಈ ಡಿಸೈನು, ಇದು ಈ ಡಿಸೈನು ಅಂತ ಅವ್ರಿಗೆ ಹೇಳೋದ್ರಲ್ಲೇ ಟೈಮ್ ಹೋಗ್ತಾ ಇದೆ. ಯಾವುದು ಕೆಲಸ ಆಗ್ತಿಲ್ಲ, ಹಾಗಾಗ್ತಿದೆ. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಈಗ ಏನಾಗುತ್ತೆ ಅಂತಂದರೆ, ಮನೆಯಲ್ಲಿ ಸ್ಟಿಚ್ಚು ಮಾಡ್ತಿದ್ದಾಗಲೇ ಬೇರೆ ಥರ ಇತ್ತು, ಈಗ ಶಾಪ್ ಮಾಡಿದ ಮೇಲೇ ಇನ್ನೂ ಬೇರೆ ಥರ ಇರುತ್ತೆ. ಯಾಕಂದರೆ ಇಲ್ಲಿ ಶಾಪ್ ಮಾಡುವಾಗ ನಾವು ಎಷ್ಟು ಜನ, ನಾವು ಒಬ್ಬರೇ ಅಂತೂ ಮಾಡೋಕ್ಕಾಗಲ್ಲ ಅಲ್ವಾ?
ಶಾಪ್ ಮಾಡಿದ್ಮೇಲೆ ಒಬ್ಬರೇ ಮಾಡೋಕ್ಕಾಗಲ್ಲ, ಆಯಿತಾ? ವರ್ಕರ್ಸ್ ಇಟ್ಕೊಂಡು ಮಾಡಲೇಬೇಕು. ಈಗ ವರ್ಕರ್ಸ್ ಇಟ್ಕೊಂಡು ಮಾಡಿದರೆ ಕಟಿಂಗ್ ಮಾಡೋರಿಗೆ ಎಷ್ಟು ಪೇಮೆಂಟ್ ಕೊಡಬೇಕು, ಸ್ಟಿಚಿಂಗ್ ಮಾಡೋರಿಗೆ ಎಷ್ಟು ಪೇಮೆಂಟ್ ಮಾಡಬೇಕು, ಹುಕ್ ಹಾಕೋರಿಗೆ, ಫಾಲ್ ಹಾಕೋರಿಗೆ, ಆಮೇಲೆ ಎಂಬ್ರಾಯ್ಡ್ರಿ ಅವ್ರಿಗೆ, ಈ ಥರ ಎಲ್ಲರಿಗೂ ಒಂದು ಬ್ಲೌಸಿಗೆ ನಾವು ಇಷ್ಟು ಚಾರ್ಜ್ ಅಂತ ಮಾಡಿದರೆ ಪ್ರತಿಯೊಬ್ಬರಿಗೂ ಕೊಡಬೇಕು. ಅದೇ ಮನೆಯಲ್ಲಿ ನಾವು ಮಾಡಬೇಕಾದ್ರೆ ಮನೆಯಲ್ಲಿ ನಾವೇ ಕಟಿಂಗ್ ಮಾಡ್ಕೋತೀವಿ, ನಾವೇ ಸ್ಟಿಚಿಂಗ್ ಮಾಡ್ತೀವಿ, ಹುಕ್ ಕೂಡ ನಾವೇ ಹಾಕ್ತೀವಿ, ಜಿಗ್ಜಾಗು ಫಾಲು ಎಲ್ಲನೂ ನಾವೇ ಮಾಡ್ತೀವಿ. ಆವಾಗ ನಾವು ಸ್ವಲ್ಪ ಕಡಿಮೆ ಅಮೌಂಟ್ ತೊಗೊಂಡ್ರು ಅದೆಲ್ಲ ನಮಗೇನೆ ಉಳಿಯುತ್ತೆ. ಬಟ್ ಶಾಪ್ ಅಂತ ಮಾಡಿದಾಗ ಪ್ರತಿಯೊಬ್ಬರಿಗೂ ಪೇಮೆಂಟ್ ಕೊಟ್ಟು ನಮಗೆ ನೂರು ಐವತ್ತು ರೂಪಾಯಿ ಉಳಿಯೋದೇನೆ ಎಕ್ಸ್ ಜಾಸ್ತಿ ಆಗೋಗ್ಬಿಟ್ಟಿರುತ್ತೆ. ಕೆಲವೊಬ್ರು ಕಸ್ಟಮರ್ ಏನು ಗೊತ್ತಾ, ನಾವು ಕೇಳಿದಷ್ಟು ಅಮೌಂಟ್ ಕೊಟ್ಟು ಹೋಗ್ತಾರೆ ಶಾಪಲ್ಲಿ. ಇನ್ನು ಕೆಲವೊಬ್ರು ಕೊಡಲ್ಲ. ಏನು ಏನು ಮಾಡ್ತಾರೆ, ಚೌಕಾಸಿ ಮಾಡ್ತಾರೆ ಜಾಸ್ತಿ. ನಾವು ಒಂದು ಫೋರ್ ಫಿಫ್ಟಿ ಒಂದು ಬ್ಲೌಸಿಗೆ ಅಂತ ಹೇಳಿದರೆ ಅವ್ರು ಕೊಡೋದೇ ನಮಗೆ ಫೋರ್ ಹಂಡ್ರೆಡ್ ಕೊಟ್ಟಿರ್ತಾರೆ. ಇನ್ನು ಕೆಲವ್ರಂತೂ ಎಕ್ಸ್ಟ್ರಾರ್ಡಿನರಿ ಆಗಿರ್ತಾರೆ, ತ್ರೀ ಹಂಡ್ರೆಡಿಗೆ ಹೊಲಿತಾ ಇದ್ರಿ, ಈಗ ಮನೆಯಲ್ಲಿ ಹೊಲ್ದು ನಾವೇನಾದ್ರು ಶಾಪ್ ಮಾಡಿದ್ವಿ ಅಂತಂದರೆ ಅದೇ ರೇಟ್ ಕೇಳಕ್ಕೆ ಹೋಗ್ತಾರೆ. ಯಾಕಂದರೆ ನಾವು ಸೋಷಿಯಲ್ ಸರ್ವಿಸ್ ಮಾಡಬೇಕಾಗುತ್ತೆ ಆ ಥರ ಚಾರ್ಜಸ್ ಮಾಡಿದರೆ. ಎಲ್ಲನೂ ಅರ್ಥ ಮಾಡಿಕೊಂಡು ಕೆಲವೊಬ್ರು ಅರ್ಥ ಮಾಡ್ಕೋತಾರೆ, ಓಕೆ. ನಾವು ಇಲ್ಲೆಲ್ಲ ಲೆಕ್ಕ ಹಾಕಕ್ಕೆ ಹೋದ್ರೆ ನಿಜವಾಗ್ಲೂ ಇಲ್ಲೆಲ್ಲ ಯಾಕಪ್ಪ ಈ ವರ್ಕರ್ಸ್ನೆಲ್ಲ ಇಟ್ಕೊಂಡು ಮಾಡೋದ, ನಾವು ಮಾಡಿದ್ರೇ ಎಷ್ಟು ಬೆಸ್ಟು ಅಂತ ಅನ್ಸುತ್ತೆ. ಯಾಕಂದರೆ ಇವು ನಾನು ಇದು ತುಂಬಾ ಕಡಿಮೆ ತಗೋತಾ ಇದ್ದೀನಿ. ಅವರಿಗೆ ಒಂದೊಂದು ನಮ್ಮ ವರ್ಕರ್ಸ್ ಮಾಡ್ತಾರಲ್ವಾ, ಕಟಿಂಗ್ ಮಾಡಿ ಕಟಿಂಗ್ ಮಾಡೋರಾಗಿರ್ಬೋದು, ಕ್ಯಾನ್ವಾಸ್ ಎಲ್ಲ ಕಟ್ ಮಾಡಿ ಅವರು ಕೂಡ ಐರನ್ ಮಾಡಬೇಕೆಲ್ಲ ಟೈಮ್ ತಗೊಳುತ್ತೆ. ಇವರು ಕೂಡ ಸ್ಟಿಚಿಂಗ್ ಮಾಡೋರು, ಅದಕ್ಕೆಲ್ಲ ಎಕ್ಸ್ಟ್ರಾ ಟೈಮ್ ತಗೊಳುತ್ತೆ. ಅದಕ್ಕೆಲ್ಲ ನಾವು ಒಂದು ಏನಿಲ್ಲ, ಅವ್ರಿಗೊಂದೊಂದು ಟ್ವೆಂಟಿ ರುಪೀಸ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ನಮಗೆ ಆ ಕಸ್ಟಮರ್ ಒಂದು ಟ್ವೆಂಟಿ ರುಪೀಸ್ ಕೂಡ ಎಕ್ಸ್ಟ್ರಾ ಕೊಡಲ್ಲ. ಅಷ್ಟು ಲಾಸ್ ಮಾಡಿಕೊಂಡು ಕೆಲವೊಂದು ಟೈಮು ಕೆಲಸ ಮಾಡ್ತಾಯಿದ್ದೀವಿ. ಹಂಗಿರ್ಬೇಕಾದ್ರೆ ಒಬ್ಬೊಬ್ರು ನೀವು ಒಬ್ಬೊಬ್ರು ನೋಡಿದವ್ರು ಕಮೆಂಟ್ ಹಾಕ್ತಾ ಇರ್ತೀರಾ, ಓ ಏನು ಅಷ್ಟು ಜಾಸ್ತಿ ಸಿಕ್ಸ್ ಹಂಡ್ರೆಡ್ ಫೈವ್ ಹಂಡ್ರೆಡು ಎಲ್ಲ ಬ್ಲೌಸಿಗೆ ಜಾಸ್ತಿ ತಗೋತೀರಾ, ಅಷ್ಟು ಜಾಸ್ತಿ ತಗೋತೀರಾ, ಇಷ್ಟೊಂದು ಜಾಸ್ತಿ ತಗೋತೀರಾ ಅಂತ. ಬಟ್ ನಾವು ಒಬ್ಬರು ಒಂದು ಶಾಪ್ ಮಾಡಿ ನಿಮಗೆ ಅದು ಎಕ್ಸ್ಪೀರಿಯನ್ಸ್ ಆದರೆ ಅವಾಗ ಗೊತ್ತಾಗುತ್ತೆ ನಾವು ಎಷ್ಟು ಜಾಸ್ತಿ ತಗೋಬೇಕಾ, ಕಡಿಮೆ ತಗೋಬೇಕಾ, ನಾವು ರೀಸನಬಲ್ ಆಗಿ ತಗೋತಿದೀವ ಅಂತ. ಹಾಗೆ ಅವ್ರವರು ಅವ್ರವ್ರಿಗೆ ಒಂದೊಂದು ಕೆಲಸದ ಬಗ್ಗೆ ಎಕ್ಸ್ಪೀರಿಯನ್ಸ್ ಆದ್ಮೇ ಆದಾಗ್ಲೇ ಆ ಕೆಲಸದ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಸುಮ್ಮನೆ ಕಮೆಂಟ್ ಹಾಕೋರಿಗೂ ಗೊತ್ತಾಗಲ್ಲ ಅದೆಲ್ಲ, ಓ ಅಷ್ಟು ತಗೋತೀರಾ ಇಷ್ಟು ತಗೋತೀರಾ ಅಂತ ಹೇಳಿ. ಆ ಕೆಲಸ ನೀವೇ ಮಾಡಿದಾಗ ನಿಮಗೆ ಅದ್ರದ್ದು ಬಗ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಇಷ್ಟು ದಿನ ಯೂಟ್ಯೂಬಲ್ಲಿ ನಾವು ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಎಂಬ್ರಾಯ್ಡ್ರಿ ಐಟಮ್ಸು ಮತ್ತು ಟೈಲರಿಂಗ್ ಐಟಮ್ಸ್ದು ಕೂಡ ನಾವು ಯಾವುದು ಕೂಡ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ. ಈಗಂತೂ ಮತ್ತು ಮದುವೆ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಈಗಿನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಬ್ಯುಸಿನೇ. ಧನುರ್ಮಾಸದಲ್ಲೇ ನಾವು ಏನೂ ಮಾಡೋಕ್ಕಾಗಲಿಲ್ಲ. ಈಗಿನ್ನ ಸ್ವಲ್ಪ ಬ್ಯುಸಿನೇ ಇರೋದ್ರಿಂದ ಹಾಗೆ ಡೈಲಿ ವ್ಲಾಗು ಎಷ್ಟೊಂದು ಜನ ಕಮೆಂಟ್ ಹಾಕ್ತಾ ಇರ್ತೀರಾ ವಾಟ್ಸಪ್ಪಲ್ಲಿ, ಯಾಕೆ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತಾ ಇಲ್ಲ, ವೀಡಿಯೋಸ್ ಹಾಕಿ ವೀಡಿಯೋಸ್ ಹಾಕಿ ಅಂತ ಹೇಳಿ. ಯೂಟ್ಯೂಬಲ್ಲೂ ಕಮೆಂಟ್ ಹಾಕ್ತಾ ಇರ್ತೀರಾ, ವೀಡಿಯೋಸ್ ಯಾಕೆ ಹಾಕ್ತಿಲ್ಲ, ವೀಡಿಯೋಸ್ ಯಾಕೆ ಹಾಕ್ತಿಲ್ಲ ಅಂತ. ಸ್ವಲ್ಪ ಅದೇ ಬ್ಯುಸಿ ಇದ್ದಿದ್ದರಿಂದ ಹಾಕೋಕ್ಕೆ ಆಗಿಲ್ಲ. ಇನ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆಯೇ ಕಮೆಂಟ್ ಮಾಡಿ, ಓಕೆನಾ? Thank you.